ಒಂಬತ್ತನೇ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸುವಂಥದ್ದು. ಭಾರತದ ಇತಿಹಾಸದಲ್ಲಿ 18ನೇ ಶತಮಾನವು ಏನೆಂದು ಚಿತ್ರಿಸಲ್ಪಟ್ಟಿದೆ? ಭಾರತದ ಇತಿಹಾಸದಲ್ಲಿ 18ನೇ ಶತಮಾನವು ರಾಜಕೀಯ ಸಮಸ್ಯೆಗಳ ಶತಮಾನ ಎಂದೇ ಚಿತ್ರಿಸಲ್ಪಟ್ಟಿದೆ ಮಕ್ಕಳೇ. ಸೊ ಯಾಕೆ ರಾಜಕೀಯ ಸಮಸ್ಯೆಗಳು ಉಂಟಾಯಿತು? ಮೊಘಲ್ ಸುಲ್ತಾನ ಹೈದರಾಲಿಯ ಮರಣದ ನಂತರ ಭಾರತದಲ್ಲಿ 18ನೇ ಶತಮಾನದಲ್ಲಿ ಬಹಳಷ್ಟು ರಾಜಕೀಯ ವಿದ್ಯಮಾನಗಳು ನಡೆದವು. ಸೊ ಕೆಲವೊಂದು ಸಂಸ್ಥಾನಗಳು ಬ್ರಿಟಿಷರ ವಿರುದ್ಧ ದಂಗೆ ಏಳೋದು, ಈ ತರ ರಾಜಕೀಯ ವಿದ್ಯಮಾನಗಳು ಹಲವಾರು ನಡೆದಿದ್ದರಿಂದ ಈ ಶತಮಾನವನ್ನ ರಾಜಕೀಯ ಸಮಸ್ಯೆಗಳ ಶತಮಾನವೆಂದೇ ಚಿತ್ರಿಸಲ್ಪಟ್ಟಿದೆ.